Hello friends, welcome back to my YouTube channel. Friends, ಇವತ್ತು ರೀ ನಮ್ಮ ತಮ್ಮನ ಹೆಂಡತಿದು ಕುಬ್ಸ ಮಾಡತ್ತೀವಿ ರೀ. ಬರ್ರಿ, ಕುಬ್ಸ ಕಾರ್ಯಕ್ರಮ ಹೆಂಗಾಯ್ತು ಅಂತ ತೋರಿಸ್ತೀನಿ. ನಾನು ಶಿವಾನಿ ರೆಡಿಯಾಗಿ ಹೊಂಟೇವ್ರಿ ಈಗ. ಬರ್ರಿ ಹೋಗುನಂತ. ನಮ್ಮ ತವ್ರ ಮನೆಯೊಳಗೆ ಕುಬ್ಸ ಹೆಂಗೆ ಮಾಡಿದ್ರಂತ ತೋರಿಸ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಅಮ್ಮು ಬಾ, ಹಿಂಗೆ ಬಾ, ಈ ಕಡೆ ಬಾ. ಶಿವಾನಿ ನಾನು ರೀ ನಮ್ಮ ತಮ್ಮಂದ ಹೆಂಡತಿ ಕುಬ್ಸ ಐತ್ರಿ, ಹೊಂಟೇವ್ರಿ. ಹಾಯ್ ಮಾಡಪ್ಪಾಜಿ.
ಮಳಿ ಮಳಿ.
ಬನ್ನಿ ತಕೊಂಬಂದಿ ಅಲ್ವಾ? ಬನ್ನಿ ತಕೊಂಬಂದಿ.
ಸೇವ್ ಮಾಡಿ
ನೀವು ನೋಡ್ರಿ ಮದುಮಗ, ಈಕಿ ಲೇಟಾಗಿ ಬಂದ್ ನೋಡ್ರಿ. ಯಾರ್ದ ತಾಳಿ ಕೊಂಡ್ಸ್ಕೊಂಡ್ ಬಂದಿಲ್ಲ? ನಮ್ಮಮ್ಮ ನೋಡ್ರಿ ಇಲ್ಲಿ. ಅಮ್ಮ, ಅಮ್ಮ ನೋಡಲ್ಲ, ಅಮ್ಮ ನಿನ್ ಚಸ್ಮಾ ಹಾಕೊಂಡ.
ಇದು ಅಷ್ಟು ಬೇಕು ಕಾಣೋದಿಲ್ಲ, ನಾ ಹೆಂಗ್ ಕಾಣತೀನಿ?
ಕುಂದ್ರೋಗ್ಲ ನೀನು ಅಲ್ಲಿ ಅಮ್ಮ ಬಾಜು.
ಕೋಟಿ ಪಾಟ್ಲಿ ಹಿಂದೆ ಬಂಗಾರ ಮುಂದ ಬಸವನ ಹೋಗ್ಬಿಟ್ಟ ನೀರು ಹತ್ತಿಸ್ ಬಂದ.
ಮಾರ್ ನೋಡ್ರಿ, ಎಷ್ಟು ಚಂದ ಹೊಡಪ್ ಹೇಳ್ತಾಳೆ.
ಹೇಳ್ರಿ.
ತಾಯಿನಾದ ತಾರಾಮತಿ ಹೆಸರು ಪಕ್ಕಿರವ್ವ, ತಂದಿನಾದ ಹೇಮರೆಡ್ಡಿ ಹೆಸರು ಬಸಪ್ಪ, ಅತ್ತಿನಾದ ಪಾರ್ವತಿ ಹೆಸರು ಪಾರವ್ವ, ಮಾವನಾದ ಮಲ್ಲಿಕಾರ್ಜುನ ಹೆಸರು ರುದ್ರಪ್ಪ, ಸತಿಗೆ ಪತಿಯಾದ ಹೆಸರು ಅನ್ನಪೂರ್ಣ ಸತೀಶ್ ಗೌಡ.
ಇನ್ನೊಂದು
ಇಲ್ರಿ ಇಲ್ರಿ, ಬರಲ್ರಿ.
ಬರ್ತೈತಿ.
ಆಮೇಲೆ ಹೇಳ್ತಾ.
ಇನ್ನೊಂದು ಮಾತು ಇನ್ನು ಆಮೇಲೆ.
ಒಂದಾನ ಒಂದಿನ ಕೋಗಿಲು ಕೂಗುದು ಕೊಯ ಎಂದು ಸತೀಶ್ ಗೌಡ ನಮ್ಮನ್ನ ಕರೆದು ಅನ್ನಪೂರ್ಣ ಬಾಯ.
ಮನೆಯಲ್ಲಿರುವ ಕಾಣಿಸಬೇಕು ಸುಂದರ ಮಾಡೋದು ನಾಚ ಅವರ ಕೈಲಿ ಕಟ್ಟನೆ ಶ್ರೇಷ್ಠ ದಾಸು ರುದ್ರಗೌಡ.
ಎಲ್ಲಾರು ಗಪ್ಪನ ನಿಂದಿರ್ರಿ.
ಅಯ್ಯೋ ಅಕ್ಕಿ ವಡಪ್ಪ, ನೀವು ಕೇಳೋದ್ರೊಳಗೆ ಸುಸ್ತಕ್ಕಿ. ಕಾಕು, ಕಾಕು, ನೀ ಚಂದ ಹೇಳ, ಚಂದ ಅಂತ ಹೇಳ.
ನಾರಿ ನೋಡ, ನಾರಿ ಮ್ಯಾಲ ನಾರಿ ತಲಿ ಮೇಲೆ ಕೊಡ ನೋಡ, ಕೊಡ ಕೊಡ ಹಿಡಿ ಕೈ ನೋಡ, ಕೈ ಮೇಲೆ ಅಚ್ಚಿ ನೋಡ, ಅಚ್ಚಿ ನೋಡಿ ಮೆಚ್ಚಿ ಬಂದಾರ ಮಾಂತೇಶ್ ಗೌಡ್ರು.
ಕುಂತ.
ಬೇತಾಲಿ ತಕೊಂತಾಳ.
ಬೇತಾಲಿ ತಕೋತಾಳ ನಿವೇದಿತಾ.
ಫ್ರೆಂಡ್ಸ್, ನಮ್ಮ ವೈನಿ ಕುಬ್ಸ ಐತ್ರಿ ಇವತ್ತು. ನೋಡ್ರಿ, ಇಲ್ಲೆಲ್ಲ ಕೇಜಿ ಗೇಜಿ ಹಾಕ್ಯಾರಿ. ಇಲ್ಲಿ ನೋಡ್ರಿ, ನಮ್ಮ ಶಿವಾನಿ ರೀ ಈಕಿ.
ಕುಬ್ಸ ಮಾಡ ಬರ್ರಿ ಅಂತೇಳಿ ಆರತಿ ಮಾಡಾತೇವ್ ಬರ್ರಿ ಅಂತ. ಆ ಸಿಗ್ಗಟ್ಟೆ ಯಾರಿಗೆ ಅದು ಕರಿ.
ನೋಡಿ ಗಂಟಿ.
ಈ ಫೋನ್ ಯಾರ್ದಿದ? ಸರಿ ಬಾ, ಎಳೆ ತಗೋ. ನೀವು ಏನ್ ಮಾತಾಡ್ಬೇಡ್ರಿ. ರೋಮು, ಇಲ್ಲಿ ಬಾನಿ.
ಬಾರ ಎತ್ತಿ.
ನೋಡ್ರಿ, ಈಗ ಫ್ಯಾಮಿಲಿ ಮೆಂಬರ್ಸ್, ರಿಲೇಟಿವ್ಸ್ ಎಲ್ಲರೂ ಬಂದ್ರು. ಬಂದ್ಕಲೆ ಬಡ ಬಡ ಉಡಿ ತುಂಬೋ ಕಾರ್ಯಕ್ರಮ ಮಾಡತ್ತೀವಿ ರೀ. ಯಾಕಂದ್ರೆ ಮಳೆ ಬರುವಂಗೆ ಆಗ್ಬಿಟ್ಟಿತ್ರಿ. ಫುಲ್ ಮಾಡ ಹಾಕಿದ್ರ ಸಲುವಾಗಿ ಜಲ್ದಿ ಮುಗಿಸೋಣ. ದೂರದಿಂದ ಊರಿಂದ ಬಂದಿದ್ದರು ರೀ, ಅವರೆಲ್ಲ ಹೋಗಕ್ಕೆ ಅನುಕೂಲ ಆಕೈತಂತ ಜಲ್ದಿ ಜಲ್ದಿ ಮಾಡಿ ಮುಗಿಸಿದ್ವಿ. ನೋಡ್ರಿ, ಕಾರ್ಯಕ್ರಮ ಹೆಂಗಾಗೈತಂತ ಹೇಳ್ರಿ.
ದುರ್ಗ ದುರ್ಗಮ್ಮಗ.
ಮುತ್ತಿನ ದಂಡಿ ಹವಳದ ಉಡಿಯಕ್ಕಿ ರಾಮದೂರ ಮಲ್ಲಮ್ಮಗ, ರಾಮದೂರ ಮಲ್ಲಮ್ಮಗ ಹಸರ.
ನೀವ ಕೇಳರಿ ಶಿವನ ಮಕ್ಕಳ ಕೊಡ ಕಾಯನಗ, ಮಕ್ಕಳ ಕೊಡಬೇಕ ಎನಗ.
ಎಲ್ಲರೂ ಊಟ ಮಾಡಿ ಬರ್ರಿ. ಏ, ಊಟ ಮಾಡಿ ಬಡ ಬಡ ಸಾಕು ಬಾ. ಶಿವಾನಿ ನೋಡ್ರಿ.
ಏ, ಬಂದಿತ್ತದ.
ಏ, ಬಂದಿತ್ತು.
ನೋಡ್ರಿ, ಇವರು ಊಟ ಮಾಡೋದು ಫೋಟೋ ಪೋಸ್ ಕೊಡಾಕತ್ತಾರ. ನೋಡ್ರಿ, ಇವ್ರು ಇಷ್ಟ ಮಟ್ಟ ಫಂಕ್ಷನ್ ಮುಗಿಸಿ ಎಲ್ಲಾರು ಹಲ್ಟಿ ಹೊಡ್ಕೊಂತ ಕುಂತ ನೋಡ್ರಿ, ಕಾಮಿಡಿ ಮಾಡತ್ತಾರ ನೋಡ್ರಿ. ಇವ್ರು ಹಂಗಾರಿ ನಮ್ಮ ಕಾಕುಗಳು, ಇವ್ರು ಬರೇ ಜಗಳ ಮಾಡತ್ತಾರ.
ಗಿಡ ಗಿಡ ಇಟ್ಕೊಳ್ಳೋದು ನೋಡಿಲ್ಲ.
ಇಲ್ಲ, ಮನ್ನ ಊಟ ಮಾಡತ್ತಾನ್ರಿ. ಊಟನ ಮುಗಿಯಾಕತ್ತಿಲ್ಲ ಇನ್ನು. ಶಿಲ್ಪ ಅಂದಿ ಅಮ್ಮ ನನಗ ಯಾರವ ನಾನು?
ದೊಡ್ಡ ಮಮ್ಮಿ. ದೊಡ್ಡ ಮಮ್ಮಿ.
ನೋಡ್ರಿ, ಎಲ್ಲ ಫಂಕ್ಷನ್ ಮುಗೀತು, ಎಲ್ಲರೂ ಕಾಮಿಡಿ ಮಾಡ್ಕೊತ ಕುಂತಾರೆ. ನಮ್ಮ ಕಾಕು ಅಂತೂ ಸಿಕ್ಕಾಪಟ್ಟೆ ಕಾಮಿಡಿ ಮಾಡತ್ತಿದ್ರಿ. ಎಲ್ಲರೂ ಟೈಮ್ ಪಾಸ್ ಮಾಡ್ಕೊತ ಮಸ್ತಿಗೆ ಫಂಕ್ಷನ್ ಮಾಡಿದ್ವಿ. ನಮ್ದು ಕುಬ್ಸದ ಕಾರ್ಯಕ್ರಮ ಹೆಂಗಾಯ್ತು ಅಂತ ಹೇಳ್ರಿ ಫ್ರೆಂಡ್ಸ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. ನೋಡಿರಿ, ನಮ್ಮ ಫ್ಯಾಮ್ಲಿ ಹಿಂಗೈತ್ರಿ. ನಿಮ್ಗೆ ನಮ್ಮ ಫ್ಯಾಮ್ಲಿ ಇಷ್ಟ ಆಗಿದ್ರೆ ಹೇಳ್ರಿ. ನಮ್ಮ ಫ್ಯಾಮ್ಲಿದೊಂದು ಇಂಟ್ರೊಡಕ್ಷನ್ ವಿಡಿಯೋಸ್ ಮಾಡ್ತೀನಿ. ನೀವು ಕಮೆಂಟ್ಸ್ ಮಾಡಿ ಹೇಳಿದ್ರೆ ನಾ ಮಾಡ್ತೀನಿ ರೀ ಫ್ರೆಂಡ್ಸ್. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡೋದು ಮರಿಬೇಡ್ರಿ. Thank you all.